ಹೆಸರು ಮೋಹನ್ ಲಾಲ್ ಅಂತ. ನಾನು ಒಂದು ಸಣ್ಣ ಉದ್ಯೋಗಪತಿ. ನನಗೆ ಆ್ಯಕ್ಚುಲಿ I am accidental writer. ನಾನು ಬುಕ್ ಬರಿತೀನಿ ಅಂತ ಕನಸಲ್ಲೂ ನಾನು ನೆನೆಸಿಲ್ಲ. ಸೊ ಏನೋ ಒಂದು ದಿವ್ಯಶಕ್ತಿನೋ ಸ್ಪಿರಿಚುವಲ್ ಇದೋ ಗೊತ್ತಿಲ್ಲ, ನಾ ಪ್ರೋಗ್ರಾಮ್ ನೋಡಿದ್ಮೇಲೆ ನನಗೆಲ್ಲ ತಾನಾಗೇ ಕಾಣಿಸಿ ಕಾಣಿಸಿ ನೋಡಿಬಿಟ್ಟು ಸುಮಾರು ಇದು ಇದು ಮಾಡಿದ್ದೀನಿ. ಆ ಬುಕ್ ಹೆಸರು ಏನಕ್ಕೆ ಥಿಯರಿ ಆಫ್ ಎವ್ರಿಥಿಂಗ್ ಅಂದರೆ, ಮ್ಯಾಟ್ರ್ ಏನಿಂದ ಆಗಿದೆ, ಬರೀ ಪ್ರೋಟಾನ್, ನ್ಯೂಟ್ರಾನ್ಸ್, ಎಲೆಕ್ಟ್ರಾನಿಂದ ಅಲ್ಲ, ಅದರಲ್ಲಿ ಎಲಿಮೆಂಟ್ರಿ ಮ್ಯಾಟ್ರು ಇರಬೇಕು. ಅಂದರೆ ಚಿನ್ನದ ಆಟಮಲ್ಲಿ ಚಿನ್ನನೂ ಇರಬೇಕು. ಬಟ್ ಇವಾಗಿನ ಥಿಯರಿ ಪ್ರಕಾರ ಇಲ್ಲ. ಚಿನ್ನದಲ್ಲಿ ಚಿನ್ನ ಆಟಮ್ ಇಲ್ಲ, ಬೆಳ್ಳಿ ಆಟಮಲ್ಲಿ ಬೆಳ್ಳಿ ಇಲ್ಲ. ಈ ಥರ ವಿಚಿತ್ರವಾದ ಥಿಯರಿ ಇದೆ. ಸೊ ನನ್ನ ಪ್ರಕಾರ ಎಲ್ಲದರಲ್ಲೂ ಆ ಎಲಿಮೆಂಟ್ ಇರಲೇಬೇಕು ಅಂತ. ಸೊ ಇದೇ ಥರ ಔಟರ್ ಸ್ಪೇಸ್ ಖಾಲಿ ಅಂತ, ಖಾಲಿ ಇರ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಅಲ್ಲಿ ಸುಮಾರು ಪ್ರಾಪರ್ಟೀಸ್ ಇದೆ. ಐಸೆಕ್ ನ್ಯೂಟನ್ ಹೇಳಿದ್ದಾರೆ ಮತ್ತು ಆಲ್ಬರ್ಟ್ ಐನ್ಸ್ಟೈನ್ ಹೇಳಿದ್ದಾರೆ, space cannot be empty, it has to be filled with ether ಅಂತ. ಆ್ಯಂಡ್ ಈಥರ್ಗೆ ಪ್ರೂಫ್ ಕೊಟ್ಟಿದ್ದೀನಿ ನಾನು ನನ್ನ ಬುಕ್ಕಲ್ಲಿ. ಟೋಟಲ್ ಹನ್ನೆರಡು ಪ್ರಾಪರ್ಟೀಸ್ ಇದೆ ಸ್ಪೇಸ್ದು, ಔಟರ್ ಸ್ಪೇಸು. ಆಮೇಲೆ ಇದಾದಮೇಲೆ ಫೋರ್ಸಸ್ಸು, ಗ್ರಾವಿಟಿ. ಸೊ ಗ್ರಾವಿಟಿ ಈ ಎಕ್ಸ್ಪೆರಿಮೆಂಟಿಂದ ನಾನು ಏನು ಮೈಕ್ರೋ ಗ್ರಾವಿಟಿ ಡ್ರಾಪ್ ಟವರ್ ಮಾಡಿದ್ದೀನಿ, ಈ ಎಕ್ಸ್ಪೆರಿಮೆಂಟು ಪ್ಲಸ್ ಥಾಟ್ ಎಕ್ಸ್ಪೆರಿಮೆಂಟಿಂದ ಪ್ರೂವ್ ಆಗುತ್ತೆ ಗ್ರಾವಿಟಿ ಅಂತ ಫೋರ್ಸ್ ಇಲ್ಲವೇ ಇಲ್ಲ. ಅದು ಯಾರು ಹೇಳಿದ್ದು? ನಾನಲ್ಲ. ಫಸ್ಟ್ ಹೇಳಿದ್ದು ಸರ್ ಐಸೆಕ್ ನ್ಯೂಟನ್ನು, ಆಮೇಲೆ ಸೆಕೆಂಡ್ ಹೇಳಿದ್ದು ಸರ್ ಇವರು ಆಲ್ಬರ್ಟ್ ಐನ್ಸ್ಟೈನ್ ಅವರು. ಸೊ ಗ್ರಾವಿಟಿ ಅನ್ನೋ ಫೋರ್ಸೇ ಇಲ್ಲ. ಆದರೂ ಇವತ್ತು ಹುಡುಕ್ತಾ ಇದ್ದಾರೆ, ಯಾರಿಗೂ ಸಿಗ್ತಾ ಇಲ್ಲ, ಯಾಕೆಂದ್ರೆ ಅಂಥ ಫೋರ್ಸೇ ಇಲ್ಲ. ಸೊ ತೂಕ ಬಂದು property of matter, nothing else. Sir ಅದೇ ಸರ್, ಈ ಬುಕ್ಕಲ್ಲಿ ಇದೆಲ್ಲ ಬರೆದಿದ್ದೀನಿ. ಈ ಬುಕ್ಕಲ್ಲಿ ನಾನೇನು ಇವಾಗ ಮೆನ್ಷನ್ ಮಾಡಿದೆ, ಗ್ರಾವಿಟಿ ಇಲ್ಲ, ಸ್ಪೇಸ್ ಔಟರ್ ಸ್ಪೇಸ್ ಖಾಲಿ ಇಲ್ಲ, ಅದರಲ್ಲೂ ಈಥರ್ ಇದೆ, ಆಮೇಲೆ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸು, ಇದೆಲ್ಲ ಫಂಡಮೆಂಟಲ್ ಫಿಸಿಕ್ಸ್ ಬಗ್ಗೆ ಟೋಟಲ್ ಏಳು ಇದಿದೆ, ಏಳು ಪ್ರಾಪರ್ಟಿ ಇದಾವೆ ಔಟರ್ ಸ್ಪೇಸು. ಅದೆಲ್ಲ ಈ ಬುಕ್ಕಲ್ಲಿ ಬರೆದು ಎಲ್ಲೆಲ್ಲಾಗತ್ತೆ ಎಕ್ಸ್ಪೆರಿಮೆಂಟ್ ಮಾಡಿ ಪ್ರೂವ್ ಮಾಡಿದ್ದೀನಿ. ಎಲ್ಲ ಆಗಲ್ಲ. ನೀವು ನೀವು ನೋಡ್ದಂಗೆ ವೀಡಿಯೋದಲ್ಲಿ ಆ ಬ್ಯಾಂಡ್ ಕಾಣಿಸ್ತದೆ ನಿಮಗೆ. ಆ ಬ್ಯಾಂಡು ನನಗೆ ಗೊತ್ತಿಲ್ಲ ಇದೆ ಅಂತ, but I have written about it almost three four years back, but I was surprised to see that recently ಒಂದು ಆರು ತಿಂಗಳಿಂದ. ಸೊ ಈ ಬುಕ್ಕಲ್ಲಿ ಅದೇ ಸಿಗುತ್ತೆ ಫಂಡಮೆಂಟಲ್ ಫಿಸಿಕ್ಸು, ಏನು ಮ್ಯಾಟ್ರ್ ಅಂದರೆ ಏನು, ಏನೇನು ಫೋರ್ಸಸ್ ಅದನ್ನು ಹಿಡ್ಕೊಂಡಿದೆ, how are we existing ಅಂತ ಇದೆಲ್ಲ ಈ ಬುಕ್ಕಲ್ಲಿ ಬರ್ದಿದೆ. ಬುಕ್ ಬಗ್ಗೆ ಅಪ್ರೋಚ್ ಮಾಡಿಲ್ಲ. ನಾನು ಹೇಳಿದ್ನಲ್ಲ, ಕೆಲವು ಎಕ್ಸ್ಪೆರಿಮೆಂಟ್ಸ್ ಬಗ್ಗೆ ಅಪ್ರೋಚ್ ಮಾಡಿದೆ. ಈ ಟೋಟಲ್ ಎಕ್ಸ್ಪೆರಿಮೆಂಟ್ಸು ನಾನು ಏನು ಮಾಡಿ ಎಲ್ಲ ಒಂದು ನಯಾ ಪೈಸೆನೂ ಎಲ್ಲಿಂದ ತೊಗೊಂಡಿಲ್ಲ, ಎಲ್ಲ ನನ್ನ ಓನ್ ಖರ್ಚಿಂದ ಮಾಡ್ತಾಯಿದ್ದೀನಿ ನಾನು. ಯಾಕೆಂದರೆ ನನ್ನ ಬಿಲೀಫ್ ಇದೆ, ಇದರಿಂದ ತುಂಬ ಉಪಯೋಗ ಆಗುತ್ತೆ ಫ್ಯೂಚರ್ ಹ್ಯುಮ್ಯಾನಿಟಿಗೆ ಅಂತ. ಯಾಕೆಂದರೆ ಕೆಲವು ತಪ್ಪು ಭಾವನೆಗಳು ತುಂಬ ಇದೆ ಫಂಡಮೆಂಟಲ್ ಫಿಸಿಕ್ಸಲ್ಲಿ. ಈ these this book will prove, not me, it will prove. ಯಾರು ಯಾರು ಐಸೆಕ್ ನ್ಯೂಟನ್ ಪ್ರೂವ್ ಮಾಡುತ್ತೆ, ಎಲ್ಲ ಟಾಪ್ ಸೈಂಟಿಸ್ಟ್ ಹೇಳಿದ್ದು ಮುಂಚೆ ಹೇಳಿದ್ದು ನಿಜ ಅಂತ ಪ್ರೂವ್ ಮಾಡುತ್ತೆ.